ರಾಜ್ಯಾಧ್ಯಕ್ಷರು ಪದಾಧಿಕಾರಿಗಳನ್ನು ನಿಯುಕ್ತಿ ಮಾಡಿದ ಮೇಲೆ ಮೊದಲ ಪದಾಧಿಕಾರಿಗಳ ಸಭೆಯನ್ನು ತೆಗೆದುಕೊಂಡಿದ್ದಾರೆ. ಈ ಪದಾಧಿಕಾರಿಗಳ ಸಭೆಯಲ್ಲಿ ಬಹಳಷ್ಟು ವಿಷಯಗಳು, ಗಂಭೀರವಾದಂತಹ ಅಂಶಗಳು ಚರ್ಚೆ ಆಗಿದ್ದಾವೆ. 2024ರ ಲೋಕಸಭಾ ಚುನಾವಣೆಯವರೆಗೆ ಯಾವೊಬ್ಬ ಪದಾಧಿಕಾರಿ ಕೂಡ ವಿಶ್ರಾಂತಿಯನ್ನ ಪಡೆಯೋ ಹಾಗಿಲ್ಲ. ಲೋಕಸಭಾ ಚುನಾವಣೆಯ ಗೆಲುವಿನ ಜೊತೆಗೆ ಮನೆಗೆ ವಾಪಸ್ ಬರಬೇಕು, ಅಲ್ಲಿಯವರೆಗೆ ನಿರಂತರವಾದಂತಹ ಪ್ರವಾಸದಲ್ಲಿ ಇರಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಎರಡನೇದು, ಪದಾಧಿಕಾರಿಗಳ ವರ್ತನೆ. ಅದರಲ್ಲಿ ಹಿರಿಯರನ್ನ, ಬೂತ್ ಕಾರ್ಯಕರ್ತರನ್ನ, ವರಿಷ್ಠರನ್ನ ಸಮಾನವಾಗಿ ನೋಡಿಕೊಳ್ಳುವಂತಹ ಮನೋಸ್ಥಿತಿ ಇರಬೇಕು. ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಎರಡು ಯೋಜನೆಗಳು.